ಆಮೇಲೆ ಏನಾಯ್ತು ಅಂತ ಹೇಳ್ತೀನಿ ಕೇಳಿ. ಇವನು ಗೊರಕೆ ಹೊಡಿತಾ ಇದ್ದ, ನನಗೆ ತುಂಬಾ ಕೋಪ ಬಂತು. ಒಂದ್ ಬಕೆಟ್ ನೀರ್ನ ತಲೆಯಿಂದ ಕಾಲ್ವರೆಗೂ ಎಚ್ತೆ.
ಏ, ನಿನ್ನ ಅಣ್ಣನ ಮರ್ಯಾದೆನ ನೀನೇ ತೆಗ್ದಾಕ್ದೆ. ಈ ಖುಷಿ ಆಯ್ತಾ? ಒಂದ್ ಚೆಂಬು ಹಾಲ್ ಕುಡ್ದು ಮಲ್ಕೋ. ತೂ ನಿನ್ ತಂಗಿನ.
ಅದ್ರಲ್ಲೇನಿದೆಯೋ, ನಮ್ಮಪ್ಪ ಅವಾಗ ಅವಾಗ ಆಕ್ಳಿಸ್ತಾ ಇರ್ತಾರೆ. ನನ್ಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಮೊನ್ನೆ ನನ್ನ ಎದುರಿಗೆ ನಮ್ಮಪ್ಪ ಆ ಅಂತ ಆಕ್ಳಿಸ್ತಾ ಇದ್ರ, ಖಾರದ ಪುಡಿ ತಗೊಂಡು ರಪ್ ಅಂತ ಬಾಯ್ಗೆ ಹಾಕ್ದೆ. ಇನ್ಮೇಲೆ ನನ್ನ ಎದುರುಗಡೆ ಆಕ್ಳಿಸೋದೇ ಇಲ್ಲ.
ನಾನೇ ತಂಟೆ ಕೋರಿ ಅಂದ್ರೆ ನನ್ಗಿಂತ ಕರೆ ನೀನು. ನಾನೇನು ಮಾಡ್ತೀನಿ ಗೊತ್ತಾ? ಮೆಲ್ಲ ಜಿಲ್ಲೆನೆ ತಂದು ಮೈ ಮೇಲೆ ಎಸೀತೀನಿ.
ಅಲ್ಲ ಕಣೆ, ಹೆಣ್ಮಕ್ಳಿಗೆ ಜಿಲ್ಲೆ ಅಂದ್ರೇನೆ ಭಯ. ಅದ್ರಲ್ಲಿ ಆ ವಾಸನೆ ಜಿಲ್ಲೆನ ಇಟ್ಕೊಂಡು ಮೈ ಮೇಲೆ ಎಸಿತ್ಯಾ.
ನಾನೇನ್ ಮಾಡ್ತೀನಿ ಗೊತ್ತಾ? ನಮ್ಮ ಮನೇಲಿ ಏನಾದ್ರೂ ಅಜ್ಜಿ ಗೊರಕೆ ಹೊಡೆದ್ರೆ ಮೂಗನ್ ಹಿಂಗ್ ಹಿಡ್ಕೊತೀನಿ, ರಪ್ ಅಂತ ಎಚ್ಚರ ಆಗುತ್ತಾ, ಆಮೇಲೆ ಅವ್ರಿಗೆ ನಿದ್ದೆನೇ ಬರಲ್ಲ. ನಾನು ಟೈ ಅಂತ ಮಲಿಕೋತೀನಿ. ಹೆಂಗೆ?
ಯಪ್ಪ, ನಾನು ಈ ಥರ ಎಲ್ಲ ತಟ್ಟೆ ಮಾಡಲ್ಲಪ್ಪ. ನಾನೇನ್ ಮಾಡ್ತೀನಿ ಗೊತ್ತಾ? ಯಾರು ಜೋರಾಗಿ ಗೊರಕೆ ಹೊಡೆದ್ರೆ ಕಿವಿಲಿ ಪೈಪ್ ತಗೊಂಡು ಹೂ ಅಂತ ಜೋರಾಗಿ ಕೂಗ್ತೀನಿ. ಆಮೇಲೆ ಕಣ್ಣು ಕಣ್ಣಿಗೆ ಓಡೋಗ್ತೀನಿ, ಯಾರಿಗೂ ಸಿಗಲ್ಲ.
ನಾಳೆ ಪಕ್ಕ ನನ್ ಮೇಲೆ ನೀರ್ ಸುರಿತಾನೆ, ನೋಡ್ತಾರೆ. ಸಾರಿ ಕಣೋ ನನ್ನ ಮುದ್ದು ಅಣ್ಣ. ನಾಳೆಯಿಂದ ನಿನ್ ಬಗ್ಗೆ ಏನು ಹೇಳಲ್ಲ, ಓಕೆನಾ? ಅಮ್ಮ ಸೌ ತಗೊಂಡು ಹೊಟ್ಟೆ ಹೇಳಲ್ಲ, ಓಕೆನಾ?
ಏ, ಸುಮ್ಮನೆ ಇರ್ತೀಯಾ? ಅದನ್ನ ಏನಾದ್ರೂ ಅವ್ರಿಗೆ ಹೇಳಿದ್ರೆ ನೀನ್ ಏನೇನ್ ಮಾಡಿದ್ಯಾ ಅಂತ ಅಮ್ಮಂಗೆ ಹೇಳ್ತೀನಿ, ಒಡಿಸ್ತೀನಿ. ಗಿಡ ಮುರ್ದಿದ್ದು, ಅಮ್ಮನ್ ಸೀರೆ ಬಣ್ಣ ಹಚ್ಚಿದ್ದು, ಗೋಡೆ ಮೇಲೆ ಗೀಚಿರೋದು ಎಲ್ಲ ಹೇಳ್ತೀನಿ.
ಏ, ನನಗೆ ಕೇಳಿಸ್ತು. ನಾನು ಹೇಳ್ತೀನಿ ನಿಮ್ಮಮ್ಮಗೆ. ಗಿಡ ಮುರಿದಿದ್ಯಾ? ಪಾಪ, ಅದಕ್ಕೂ ನೋವಾಗಲ್ವಾ? ನೆಕ್ಸ್ಟ್ ಟೈಮ್ ಮುರಿದ್ರೆ ಅಲ್ಲೊಂದು ಮರ ಇದೆಯಲ್ಲ, ಅವ್ರ ಅಮ್ಮಂಗೆ ಹೇಳ್ತೀನಿ.
ಓ, ಹೊಸ ವಿಷಯನ ಗಿಡದ ಅಮ್ಮ, ಆ ಮರನ ಗಿಡದಪ್ಪ ಯಾರು ನೀವೇ ಹೇಳಿ. ಏನ್ ಮುಖ ಮುಖ ನೋಡ್ತಿದ್ದೀರಾ? ಏನ್ ಗೊತ್ತಿಲ್ವಾ? ಹೇಳಿ, ಗಿಡದ ಅಪ್ಪ ಯಾರು?
ಗೊತ್ತಾಯ್ತಲ್ಲ, ಗಿಡದ ಅಪ್ಪ ಪಲ್ಕೆ. ಹ್ಞೂ, ಪಲ್ಕೆ. ಅರೆ, ನನ್ ಮಕ್ಳು ತರ ಮೇಕಪ್ ಮಾಡ್ಕೊಂಡ ಗುಡ್ಡುಗೆ ಹಂಗಾಗಿರುತ್ತೆ. ಎಷ್ಟೇ ಗುಡ್ಸಿದ್ರು ಸವಿಯಲ್ಲ, ಬೇಜಾರ ಮಾಡ್ಕೊಳ್ಳಲ್ಲ. ಅಪ್ಪನ ತರ ಕಲೆ
ತಲೆ ಅಂದ್ರೆ ನಿಂದೆ ಕಣ. ತಲೆ ಗಾಯ ಆದ್ಮೇಲಂತೂ ಫುಲ್ ಕ್ರಿಯೇಟಿವಿಟಿ ಬಂದ್ಬಿಟ್ಟದ. ಬಿದ್ದಿದ್ದಕ್ಕೂ ಸಾತ್ಕ ಅದು. ತೋರ್ಸು ಎಲ್ರಿಗೂ ಎಲ್ಲಿ ಸ್ವಿಚ್ ಆಫ್ ಇದೆಯಾ ಅಂತ.
ಎಲ್ಲೋ ನೋಡೋಣ. ಅಯ್ಯಯ್ಯೋ, ಕರೆಕ್ಟ್ ಇಲ್ಲಿ. ಹುಷಾರು ಕಣೋ, ಏನ್ ಮೆಟ್ಲಿಂದ ಬಿದ್ದು ಗಾಯ ಮಾಡ್ಕೊಂಡ? ತಲೆಗ್ ಮಾತ್ರ ಗಾಯನ ಆಗ್ಬಾರ್ದು ಕಣೋ, ಡೇಂಜರು. ಮತ್ತೆ ಬಂದಿದ್ಯಾ? ನೋವಾಗ್ತಿಲ್ವಾ? ಅಪ್ಪ, ನನಗ್ ನೋಡಿದ್ರೇನೆ ಭಯ ಆಗುತ್ತಪ್ಪ.
ಯಾಕೋ ಏನಾಯ್ತು? ಅವಳು ಹೇಳಿದ್ ನಿಜಾನಾ? ಮೆಟ್ಲಿಂದ ಜಾರ್ ಬಿದ್ದ?
ಹೌದು ಕಣೋ. ತಲೆಗೆ ಸ್ನಾನ ಮಾಡುವಾಗ ಹುಷಾರು, ನೀರ್ ಬಿದ್ರೆ ಗಾಯ ಒಣಗಲ್ಲ. ಹೇಗ್ ಬಿದ್ದೆ?
ಯಾರಿಗೋ ಹೆಲ್ಪ್ ಮಾಡಕ್ ಹೋಗಿ ಬಿದ್ದೆ. Bad time but good time. ಇಷ್ಟರಲ್ಲೇ ಮುಗೀತಲ್ಲ, thank god.
ಪಾಪ ನೀನು ಇಷ್ಟು ಏನಾದ್ರೂ ನಗ್ನಗ್ತೀಯಲ್ಲ. ಕಮ್ಮಿ ಆಗುತ್ತೆ ಏನೋ ತಲೆ ಬಗ್ಸು. ಗಣೇಶ ಕಮ್ಮಿ ಮಾಡ್ತಾನೆ. ನೀನ್ ಮಂತ್ರ ಹಾಕಿದ್ಯಲ್ಲ, ನಾಳೆ ಡಾಕ್ಟರ್ ಶಾಕ್ ಆಗ್ತಾರೆ.
ಎಲ್ಲರನ್ನ ನೋಡ್ಬೇಕು ಫಸ್ಟ್. ಇಲ್ಲಿ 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 ನೋಡು. ಆಕ್ಷನ್.
ಇವನು ಗೊರಕೆ ಹೊಡಿತಾ ಇದ್ನ, ನನಗೆ ಕೋಪ ಬಂತು. ತಲೆ
ರೆಡಿ, ಒಂದು ಬಕೆಟ್ ನೀರನ್ನ ರೆಡಿ, ನೋಡ್ತಾ ಇರು. ಆಕ್ಷನ್.
ಇವನು ಗೊರಕೆ ಹೊಡಿತಾ ಇದ್ನ, ನನಗೆ ಕೋಪ ಬಂತು. ಒಂದ್ ಬಕೆಟ್ ನೀರ್ನ ತಲೆಯಿಂದ ಕಾರ್ವರೆಗೂ ಸುದ್ದೆ.
ಇನ್ನೊಂದ್ಸರಿ ಹೇಳು, ಏನಕ್ಕೆ ಸೈಕಲು? ನನಗೆ ಸಿಕ್ಕಾಪಟ್ಟೆ ಕೋಪ ಬಂತಾ? ಕಿಂಡಲ್ ಮಾಡು. ಆಕ್ಷನ್.
ಈ ಖುಷಿ ಆಯ್ತಾ? ಒಂದ್ ಚಂಬು ಹಾಲ್ ಕುಡ್ದು ಮಲ್ಕೋ.
ನೀನು ಒಬ್ಳು ತಂಗಿನಾ? ಛೀ. ಆಕ್ಷನ್. ಈ ಖುಷಿ ಆಯ್ತಾ? ಯಾಕೆ ಪುನೀತಾ? ಆಕ್ಷನ್. ಅವಳನ್ನ ನೋಡಿ ನಗ್ತಾ ಇರು ಮೋಹಿತಾ, ನೋಡ್ತಾ ಇರು ಮೋಹಿತಾ ಕಣ್ಣು. ಆಕ್ಷನ್.
ನನ್ಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಮೊನ್ನೆ ನನ್ನ
ನಾನೇನ್ ಮಾಡ್ತೀನಿ ಗೊತ್ತಾ?
ನಾನು ಮಾಡ್ತೀನಿ, ನಾನು ಏನ್ ಮಾಡ್ತೀನಿ ಗೊತ್ತಾ?
ರೆಡಿ ರೆಡಿ, ನೋಡ್ತಾ ಇರಿ ಅವಳನ್ನ. ಆಕ್ಷನ್.
ನಾನು ಏನ್ ಮಾಡ್ತೀನಿ ಗೊತ್ತಾ?
ಈ ಕಡೆಯಿಂದ ತಿರುಗ್ಬಿಟ್ಟು ಹೇಳ್ಬೇಕು ಮೋಹಿತಾ, ಇಲ್ಲಿದ್ದೆ ಈ ಕಡೆಯಿಂದ ತಿರುಗ್ಬಿಟ್ಟು ಹೇಳ್ಬೇಕು, ಅಲ್ಲಿದ್ದೆ. ನಾನೇನ್ ಮಾಡ್ತೀನಿ ಗೊತ್ತಾ?
ಜಿಲ್ಲೆನ ತಂದು
ಮೆಲ್ಲ ಜೋರು ಜೋರು
ಜಿಲ್ಲೆ ತಗೊಂಡು ಮೈ ಮೇಲೆ ಎಸಿತೀನಿ.
ಮೆಲ್ಲ ಜಿ ಆ ಕರೆಕ್ಟ್ ನಿಂತ್ಕೊಂಡು ಹೇಳ್ದಲ್ಲ ಇವಾಗ, ಹಂಗೆ ಮಾಡ್ಬೋದು. ಮೆಲ್ಲ ಜಿರ್ಲೆನ ತಂದು ಮೈ ಮೇಲೆ ಎಸಿತೀನಿ ಅಂತ ಕೂತ್ಕೋಬೇಕು. ಒಂದ್ಸರಿ ಮಾಡು. ಆಕ್ಷನ್.
ಜಿಲ್ಲೆನ ತಗೊಂಡು ಮೈ ಮೇಲೆ ಎಸಿತೀನಿ.
ಹಾ, ನಗಬೇಕೆಲ್ಲ. ಓಕೆ, ಮೆಲ್ಲ ಜಿರ್ಲೆನ ತಂದು ಇಲ್ಲಿ ನೋಡ್ಬೇಕು, ಮೆಲ್ಲ ಜಿರ್ಲೆನ ತಂದು ಈ ಕಡೆ ನೋಡ್ತಾ ಇರ್ಬೇಕು, ಅವಳನ್ನ ನೋಡ್ತಾ ಇರಿ. ಆಕ್ಷನ್. ಏನು ಅವನು ಕ್ಯಾಮ್ರಾನು ಕಾಣೋದು ಬೇಡ, ಏನೂ ಬೇಡ. ಇಷ್ಟು
ಹಂಗಾದ್ರೆ ವಯಾಗ್ತದೆ.
ಹೀಗೆ ಅಲ್ಲ ಕಣೆ, ಹೆಣ್ಮಕ್ಳಿಗೆ ಹಿಂಗೆ ನೋಡ್ಬೇಕು. ಅಲ್ಲ ಕಣೆ, ಹೆಣ್ಮಕ್ಳು ಎದುರುಗಡೆ ನೋಡ್ಬೇಕು. ಮೊಯ್ತಾ ನೋಡ್ತಾ ಇರು, ಮೊಯ್ತಾ ನೋಡ್ತಾ ಇರು ಅವನನ್ನ ಆಕಳಿಸ್ಬೇಡ ಮೊಯ್ತಾ. ಆಕ್ಷನ್.
ಅಲ್ಲ ಕಣೆ,
ಏಯ್ ಕ್ಯಾಮ್ರಾ ನೋಡ್ಬೇಡ, ನೋಡ್ತಾ ಇರೋ ಆ ಕಡೆ. ಆಕ್ಷನ್
ಅಲ್ಲ ಕಣೆ, ಹೆಣ್ಮಕ್ಳಿಗೆ.
ಆಕ್ಷನ್.
ಆಮೇಲೆ ಅವ್ರಿಗೆ ಗ್ರಪ್ ಅಂತ ಎಚ್ಚರ ಆಗುತ್ತಾ? ಆಮೇಲೆ ಅವ್ರಿಗೆ ನಿದ್ದೆನೇ ಬರಲ್ಲ.
ಆಮೇಲೆ ಆಮೇಲೆ ಎರಡು ಸರಿ ಇಲ್ಲ, ರಪ್ ಅಂತ ಎಚ್ಚರ ಆಗುತ್ತೆ, ಆಮೇಲೆ ಅವ್ರಿಗೆ ನಿದ್ದೆನೇ ಬರಲ್ಲ.
ಚಾಕರಿ ಮಾಡಲ್ಲಪ್ಪ.
ಏನು ಸೌಂಡು? ಸೌಂಡ್ ಏನು ಸೌಂಡಾ? ಆಕ್ಷನ್.
ಯಾರು ಜೋರ
ಯಾರಾದರೂ ಆಕ್ಷನ್.
ಯಾರಾದ್ರೂ ಜೋರಾಗಿ ಗೊರಕೆ ಹೊಡೆದ್ರೆ ಕಿವಿಲಿ ಪೈಪ್ ತಗೊಂಡು ಹೂ ಅಂತ ಜೋರಾಗಿ ಕೂಗ್ತೀನಿ.
ಕ್ಯಾಮ್ರಾ ನೋಡಬಾರ್ದು. ಒನ್ ಮೋರ್. ಈ ಕಡೆ ನೋಡಲೇಬಾರ್ದು, ಇಲ್ಲಿ ನೋಡ್ಬೋದು. ಕ್ಯಾಮ್ರಾ ನೋಡಬಾರ್ದು, ಈ ಕಡೆ ಈ ಕಡೆ ಎಲ್ಲ ನೋಡ್ಬೋದು. ಹಿಂಗೆ ಪರಿಣಿತ ಹಿಂಗೆ ನೋಡ್ಬೋದು. ಒಂದ್ಸರಿ ಕ್ಯಾಮ್ರಾ ನೋಡು ಹೋಗು, ಕ್ಯಾಮ್ರಾ ನೋಡು ಹೋಗು. ನೀನು ಹಿಂಗೆ ನೋಡಬಾರ್ದು, ಹೋಗು ನೋಡು, ಕ್ಯಾಮ್ರಾ ನೋಡು ನೋಡು. ನೀನು ಹಿಂಗೆ ಹಿಂಗೆ ನೋಡಬಾರ್ದು ನೋಡು, ನೀನು ಹಿಂಗೆ ನೋಡಬಾರ್ದು. ಏಯ್ ಮೊಯ್ತಾ ಕೂತ್ಕೋ, ನೀನು ಹಿಂಗೆ ನೋಡಬಾರ್ದು, ಹಿಂಗೆ ನೋಡ್ಬೋದು. ಜೋರಾಗಿ ಗೊತ್ತೀನಿ, ಹಿಂಗೆ ನೋಡ್ಬೋದು ನೋಡು, ಹಿಂಗೆ ನೋಡಬಾರ್ದು. ಕ್ಯಾಮ್ರಾ ನನ್ನ ನಿನ್ನ ನೋಡಿದಾಗ ಅನ್ಸುತ್ತೆ, ಅರ್ಥ ಆಯ್ತಾ? ಹಿಂಗೆ ನೋಡಬಾರ್ದು, ಹಿಂಗೆಲ್ಲ ನೋಡ್ಬೋದು. ಇದು ಇದು ನೋಡಲೇಬಾರ್ದು. ಓಕೆ, ಹೋಗು, ಒಂದು ಮೂರು ಮಾಡು. ನಾನೇನು ಅದನ್ನೇನಾರು ಅದನ್ನೇನಾದರೂ ಇವ್ರು ಇವರಿಗೆಲ್ಲ ಹೇಳ್ದೆ, ಅದನ್ನೇನಾದರೂ ಹೇಳ್ದೆ ನೀನು ಏನೇನು ಮಾಡಿದ್ಯಾ ಅಂತ ಅಮ್ಮನಿಗೆ ಹೇಳಿ ಹೊಡಿಸ್ತೀನಿ.
ಇವ್ರಿಗೆ ಇನ್ನೇನಾದ್ರು ಇವ್ರಿಗೆಲ್ಲ ಹೇಳಿದ್ರೆ ನಿಂಗೆ ಹೇಳಿ ಹೊಡಿಸ್ತೀನಿ.
ಆ್ಯಕ್ಷನ್.
ಅದನ್ನೇ ಅದನ್ನೇನ
ಮೆಲ್ಲ ಮೆಲ್ಲ ವಾಯ್ಸ್ ಮೆಲ್ಲ ಕೇಳಿಸ್ಬಾರ್ದು. ಆ್ಯಕ್ಷನ್.
ಅದನ್ನೇನಾದ್ರೂ ಅವ್ರಿಗೆ
ಖುಷಿಯಾಗಿ ಹೇಳ್ಬೇಕು. ಇವಾಗ ಯಾರು ಚಪ್ಪಲಿ ಹಾಕಕ್ಕೆ ಹೇಳಿದ್ ನಿನಗೆ? ಡೈಲಾಗ್ ಹೇಳ್ಕೊ ಫಸ್ಟಲ್ಲಿ. ಇವನು ನಾಳೆ ನನ್ನ ಮೇಲೆ ಪಕ್ಕ ನೀರು ಸುರಿತಾರೆ ನೋಡ್ತಾ. ಜೋರಾಗಿ ಹೇಳು ಬಾ, ಒನ್ ಮೋರ್. ನಕ್
ಗಿಡ ಗಿಡ ಮುರಿದಿದ್ದು, ಅಮ್ಮನ ಸೀರೆ ಬಣ್ಣ ಹಚ್ಚಿದ್ದು, ಗೋಡೆ ಮೇಲೆ
ಅಮ್ಮ ಸೀರೆ ಈ ಕಡೆ ತೋರಿಸು, ಕ್ಯಾಮ್ರಾ ಅಲ್ಲಿದೆ, ಈ ಕಡೆ ಅಮ್ಮನ ಸೀರೆಗೆ
ಅಮ್ಮನ ಸೀರೆಗೆ ಬಣ್ಣ ಹಚ್ಚಿದ್ದು, ಅಮ್ಮನ ಸೀರೆಗೆ ಬಣ್ಣ ಹಚ್ಚಿದ್ದು, ಗೋಡೆ ಮೇಲೆ ಗೀಚಿದ್ದು ಎಲ್ಲ ಹೇಳ್ತೀನಿ, ಎಲ್ಲ ಹೇಳ್ತೀನಿ.
ನಕ್ಕೊಂಡು ಹೇಳು, ಏನು ಉದುರೋಗಲ್ಲ ಅಲ್ಲೂ. ಹ್ಞೂ ರೆಡಿ. ಆ್ಯಕ್ಷನ್. ಗಿಡದ ಮರ ಅಮ್ಮನ ಕೇಳು. ಆ್ಯಕ್ಷನ್.
ಗಿಡದ ಮರನ ಅಮ್ಮನ,
ಅಲ್ಲ, ಗಿಡದ ಮರ ಆ ಅಮ್ಮನ
ಗಿಡದ ಮರನ ಅಮ್ಮನ, ಗಿಡದ ಮರ, ಗಿಡದ ಮರ,
ಅಲ್ಲ, ಗಿಡದ ಮರ ಆ ಅಮ್ಮನ ಅಲ್ಲ, ಗಿಡದ ಅಮ್ಮ ಕಣೆ.
ಗಿಡದ ಅಮ್ಮ, ಆ ಮರನ,
ಆ ಮರನ ಕೂತ್ಕೋ. ಗಿಡದ ಅಮ್ಮ
ಗಿಡದ ಅಮ್ಮ,
ಇವಳು ಕೇಳು, ಗಿಡದ ಅಮ್ಮ
ಗಿಡದ ಅಮ್ಮ,
ಆ ಮರನ.
ಆ ಮರನ, ಗಿಡದ ಮರ ಆ ಅಮ್ಮ,
ಕರೆಕ್ಟು. ಗಿಡದ ಅಮ್ಮ ಅಲ್ಲ, ಗಿಡದ ಅಮ್ಮ ಆ ಮರನ.
ಗಿ ಗಿಡ ಮರದ ಅಮ್ಮ, ಆ ಅಮ್ಮನ,
ಗಿಡದ ಮರ, ಆ ಗಿಡ ಇಲ್ಲಿ ಇಲ್ಲಿ ತೋರಿಸ್ತೀನಿ. ಗಿಡದ ಮರ ಆ ಅಮ್ಮನ.
ಗಿಡ
ಆಕ್ಷನ್
ಗಿಡದ ಗಿಡದಪ್ಪ ಯಾರು?
ಆಕ್ಷನ್.
ನೀವೇ ಕೇಳಿ.
ನೀವೇ ಹೇಳಿ. ಕರೆಕ್ಟ್. ಹಾಗಾದ್ರೆ ಗಿಡದಪ್ಪ ಯಾರು? ನೀವೇ ಕೇಳಿ. ಆಕ್ಷನ್.
ಏನ್ ಮುಖ ಮುಖ
ಅಲ್ಲ, ಫಸ್ಟ್ ನೋಡು ನೀನು ಎಲ್ರನ್ನ, ಆ ಕಡೆ ಈ ಕಡೆ. ಆಕ್ಷನ್.
ಏನ್ ಮುಖ ಮುಖ ನೋಡ್
ಅಲ್ಲ, ಆಕ್ಷನ್ಗೆ ಒಬ್ರು ಒಬ್ರು ಮುಖ ನೋಡ್ತಿರ್ತಾರೆ ನೋಡು. ಆಕ್ಷನ್ಗೆ ಮುನ್ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು. ಈಗ ಹೇಳ್ಬೇಕು ಏನು ಮುಖ ಮುಖ ನೋಡ್ತಿದ್ದೀರಾ ಅಂತ. ಹ್ಞೂ, ರೆಡಿ ರೆಡಿ ಅಂದಾಗ ಎಲ್ಲಿ ನೋಡಬೇಕು? ಆಕ್ಷನ್.
ಏನ್ ಮುಖ ಮುಖ ನೋಡ್
ಅಲ್ಲ, ಫಸ್ಟ್ ನೋಡು, ಅಬ್ಸರ್ವ್, ಆ ಕಡೆ ಈ ಕಡೆ ನೋಡು, ಎಲ್ಲ ಮುಖ ಮುಖ ನೋಡ್ತಿದ್ದಾರೆ ಒಬ್ರಿಗೊಬ್ರು. ಹಾಂ, ಆಕ್ಷನ್.
ಏನ್ ಮುಖ ಮುಖ ನೋಡ್ ಈ ಕಡೆ ಹಾಕತ್ತೆ
ಏಯ್ ಮೊಯ್ತಾ, ಫಸ್ಟ್ ಅಬ್ಸರ್ವ್ ಮಾಡು. ನೀವು ಒಬ್ರಿಗೊಬ್ರು ಮುಖ ನೋಡಿ ಏನು ಏನು ಅಂತ ಕೇಳಿ ನೋಡು ನೋಡು.
ಮ್ಯಾಮ್ ತೋರ್ಸ್
ಹಾಂ, ತೋರಿಸ್ತೀನಿ, ತೋರಿಸ್ಲಾ? ಓಕೆ ಬಾ. ಏನು ಗೊತ್ತಾ, ಈಗ ನಿನ್ನ ಆಕ್ಷನ್ ಅನ್ನು, ನೀವು ಮುಖ ನೋಡ್ಕೊಳ್ಳಿ ಒಬ್ರಿಗೊಬ್ರು. ಅನ್ನ ಆಕ್ಷನ್ ಅನ್ನು.
ಆಕ್ಷನ್.
ಏನು ಒಬ್ರಿಗೊಬ್ರು ಮುಖ ನೋಡ್ತಿದ್ದೀರಾ? ಫಸ್ಟ್ ನೋಡ್ಬೇಕು. ಅಲ್ಲಿ ನೋಡು, ಏನೋ ಮಾತಾಡ್ತಿದ್ದಾರೆ, ಏನು ಏನು ಅಂತ ಇಲ್ಲಿ ಮಾತಾಡ್ತಿದ್ದಾರೆ. ಏನು ಮುಖ ಮುಖ ನೋಡ್ತಿದ್ದೀರಾ?
ಹೇಳಿ, ಯಾರಿಗೂ ಗೊತ್ತಿಲ್ವಾ ಹೇಳಿ.
ಯಾರಿಗೂ ಗೊತ್ತಿಲ್ವಾ? ಹೇಳಿ. ಗಿಡದ ಅಪ್ಪ ಯಾರು?
ಗಿಡದ ಅಪ್ಪ ಯಾರು?
ಹಾ, ಯಾರಿಗೂ ಗೊತ್ತಿಲ್ವಾ?
ಹಾ,
ಹೇಳಿ.
ಯಾರಿಗೂ ಗೊತ್ತಿಲ್ವಾ ಹೇಳಿ. ಗಿಡದ ಅಪ್ಪ ಯಾರು?
ಹಾ, ಮುಖ ಮುಖ ನೋಡ್ಕೊಂಡು ಹೇಳ್ಬೇಕು. ಆಕ್ಷನ್.
ಉದ್ದಕ್ಕೆ ಒಣಗೋಗಿರುತ್ತೆ, ಎಷ್ಟೇ ಗುಡ್ಸಿದ್ರು ಸವ್ಯದೇ ಇಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ.
ರೆಡಿ. ಮೊಯ್ತಾ ನೋಡ್ತಾ ಇರು ಎಲ್ರಿಗೂ ಎಲ್ಲಿ ಸ್ಟಿಚ್ ಹಾಕಿರೋದು ಅಂತ. ಆಕ್ಷನ್. ಮೊಯ್ತಾ ಆಕಳಿಸ್ಬೇಡ.
ತೋರ್ಸು
ಆಕ್ಷನ್.
ತೋರ್ಸು ಎಲ್ರಿಗೂ ಎಲ್ಲಿ ಸ್ವಿಚ್ ಹಾಕಿರೋದು ಅಂತ.
ಹಿಂಗಿದೆ, ಹಿಂಗಿತ್ತಲ್ಲ, ಹುಷಾರ್ ಕಣೋ. ಯಾಕೆ ಏನಾಯ್ತು? ಮೆಟ್ಲಿಂದ ಬಿದ್ದು ಗಾಯ ಮಾಡ್ಕೊಂಡ್ಯಾ? ಹಿಂಗೆ ನೋಡ್ಬೇಡ. ಓಕೆ, ಹೋಗು ಹೋಗು. ನೋಡ್ತಾ ಇರಿ ಎಲ್ರು ಆಶ್ಚರ್ಯವಾಗಿ, ಶಾಕಲ್ಲಿ ನೋಡ್ತಾ ಇರಿ ಎಲ್ರು. ಇದು ಮಾತ್ರ ಗಾಯನೇ ಆಗ್ಬಾರ್ದು ಕಣೋ, ಡೇಂಜರು.
ತಲೆಗ್ ಮತ್ತೆ ಗಾಯನೇ ಆಗ್ಬಾರ್ದು ಕಣೋ, ಡೇಂಜರು.
ಆಕ್ಷನ್.
ತಲೆಗ್ ಮತ್ತೆ ಗಾಯನ.
ಮತ್ತೆ ಬಂದಿದ್ಯಾ? ಏನ್ ಹೇಳ್ಕೊ,
ಮತ್ತೆ ಬಂದಿದ್ಯಾ?
ಏನ್ ನೋವಾಗ್ತಿಲ್ವಾ?
ಏನ್ ನೋವಾಗ್ತಿಲ್ವಾ?
ಬಾ, ನಂಗೆ ನೋಡಿದ್ರೇನೆ ಭಯ ಆಗತ್ತೆ.
ಅಪ್ಪ, ನನಗ್ ನೋಡ್ ನೋಡುತ್ತೇನೆ ಭಯ ಆಗುತ್ತಪ್ಪ.
ನೋಡ್ತಾ ಇರು. ಆಕ್ಷನ್. ನೋಡ್ತಾ ಇರೋ, ಎಲ್ಲಿ ಡೌನ್ ನೋಡ್ತಾ ಇದ್ದೀಯಾ ಯಶಸ್ವಿನಿ? ನೋಡ್ತಾ ಇರೋ. ಆಕ್ಷನ್.
ತಲೆಗೆ ಸ್ನಾನ ಮಾಡುವಾಗ
ಬಿಟ್ಟೆ bad time.
Correct, but good time. Action.
ಯಾರಿಗೋ ಹೆಲ್ಪ್ ಮಾಡಕ್ ಹೋಗಿ ಬಿಟ್ಟೆ, bad time but good time. ಇಷ್ಟರಲ್ಲೇ ಮುಗೀತಲ್ಲ.
ಹಾಂ, ಅಷ್ಟು ಮಾತ್ರ. Thank god.
Thank God.
ಹಾಂ, ಆಕ್ಷನ್.
ಕಮ್ಮಿ ಆಗುತ್ತೆ ಗಣೇಶ, ಕಮ್ಮಿ ಕಮ್ಮಿ
ಅಲ್ಲ, ಕಮ್ಮಿ ಆಗತ್ತೆ. ಎಲ್ಲಿ ತಲೆ ಬಗ್ಸು, ಊದ್ಬೇಕು. ಆಕ್ಷನ್.
ಕಮ್ಮಿ ಆಗುತ್ತೆ ಎಲ್ಲ.
ಎಂತ ನಗ್ತಾರೆ ಎಲ್ರು ಅವಾಗೆಲ್ಲ ನಗ್ತೀರಾ? ನೀನು ಮಂತ್ರ ಹಾಕಿದ್ದೆಲ್ಲ ನಾಳೆ ಡಾಕ್ಟ್ರಿ ನೋಡಿ ಶಾಕ್ ಆಗ್ತಾರೆ. ಆಕ್ಷನ್.
ನೀನ್ ಮಂತ್ರ ಹಾಕಿದ್ಯಲ್ಲ, ನಾಳೆ ಡಾಕ್ಟರ್ ಶಾಕ್ ಆಗ್ತಾರೆ.